ಹಲೋ ಗಾಯ್ಸ್, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾವು ಮೂರ್ ಜನ ಎಷ್ಟೋ ದಿನ ಆದ್ಮೇಲೆ ಇವತ್ತು ಒಟ್ಟಿಗೆ ಜಿಮ್ಮಿಗೆ ಬಂದಿದ್ವಿ. ಜಿಮ್ ಮುಗಿಸ್ಕೊಂಡು ಇನ್ನೇನ್ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗಿ ಫ್ರೆಶ್ ಆಗಿ ಕಾಲೇಜ್ಗೆ ಹೋಗ್ಬೇಕು. ಕಾಲೇಜ್ಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್.
ಡೈಲಿ ತಿಂದರೆ
ಗಾಯ್ಸ್ ನೋಡಿ, ಟೆಸ್ಟ್ಗೆ ಇನ್ನೂ ಅರ್ಧ ಗಂಟೆ ಇರುವಾಗ ಬಂದವನೇ ಇವನು ಪಾಂಡು ಬುರುಡೆ ಬಜಾವ್.
ಆಡಿಯೋ ನೋಡ್ತಾ ನೋಡು.
ಇವಾಗ ನೋಡಿ ರೌಂಡ್ಸ್ ಹೋಗ್ತಾ ಇದೀವಿ. ಒಂದ್ ಹತ್ತು ರೌಂಡ್ ಇಪ್ಪತ್ತು ರೌಂಡ್ ಹಾಕ್ಸ್ತಾನೆ ಇವಾಗ. ಸುಮ್ಮನೆ ನನ್ನ ಪಾಡಿಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸರ್ ಏನಾದ್ರು ಬಂದ್ರೆ ಅವಸ್ಕೊಂಡು ಹಿಡಿತೀನಿ.
ಸಾರ್ ಟೆಸ್ಟ್ ಹೆಂಗೆ ಹೆಂಗೆ ಮಾಡಿದೆ ಅಂತ ಬೇರೆ ಕಾಲೇಜವ್ರು ತೋರ್ಸಿದ್ರು. ಪ್ರೂಫ್ ತೋರಿಸಿ ನಿಮ್ಮ ಕಾಲೇಜ್ ಅಂದ್ರೆ ಅದಕ್ಕೆ ಪ್ರಿನ್ಸಿಪಲ್ ಹೇಳಿದ್ರು ವಿಡಿಯೋ ಮಾಡ್ತಾಯಿದ್ದೀವಿ. ಪ್ರೂಫ್ ತೋರಿಸಿ ಅಂದ್ರೆ ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀವಿ. ಏ ಕರೆಕ್ಟಾಗಿ ಹೇಳಿ, ಇಷ್ಟು ದಿನ ಎಕನಾಮಿಕ್ಸ್ ಇವತ್ತು ನಮ್ಗೆ ಒಂಥರ ಏನೋ ಒಂಥರ.
ಏಯ್ ಬಾರ.
ಲೋ ಇದೊಂದು ರೌಂಡ್ ಸಾಕು ಬಾ, ಆಮೇಲೆ ಹೋಗು ಓದ್ಕೊಮೆ.
ನೋಡಿ ಇನ್ನೊಂದು ರೌಂಡ್ ಕರ್ಕೊ ಹೋಗ್ತಾ ಇದ್ದಾನೆ. ನಮ್ ನಾಲ್ ಮಾಡೋದೇ ಇವನೇ ಕುಳ್ಳ.
ಅಂದ್ರೆ ಏ ಬೇಡ ಬರಲಿ ಬೇಡ ಬರಲಿ ಅಂತ ಇದ್ದ, ಈಗ ನೋಡ್ದ.
ಹ್ಮ್ ಗಾಯ್ಸ್ ನೋಡಿ, ಟೆಸ್ಟ್ಗೆ ಇನ್ನೂ ಅರ್ಧ ಗಂಟೆ ಐತಿ. ನನ್ನ ಮಕ್ಳು ಹುಡುಗಿರ್ ಜೊತೆ ಮಾತಾಡ್ಕೊಂಡು ನಿಂತಿದ್ದಾರೆ. ಗಾಯ್ಸ್ ನೋಡಿ, ಓದ್ಕೊಳ್ರಿ ಅಂದ್ರೆ ಇವ್ರು ಏನೇನೋ
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಮಾಡ್ತಾ ಇದಾರೆ ಎಲ್ಲ. ಗಾಯ್ಸ್ ನೋಡಿ, ನನ್ ಬಿಟ್ಬಿಟ್ಟು ಇವ್ರಿಬ್ರು ಗಾಂಡುಗಳು ಓದ್ಕೋತಾವ್ರೆ ಅವ್ನ ಪಕ್ಕ ಕೂತ್ಕೊಂಡು. ನೋಡಿ ಎಷ್ಟು ಸೀರಿಯಸ್ ಆಗಿ ಓದ್ಕೋತಾ ಇದಾರೆ ಇವರು. ನೋಡಿ ಓದ್ಕೊಳ್ಳೋ ಟೈಮಲ್ಲಿ ಯಾರ್ಯಾರ್ದೋ ಮದುವೆದೆಲ್ಲ ನೆನಪಾಗುತ್ತೆ ಇವನಿಗೆ, ಆ ಕಡೆ ಇರೋನ್ ಕುಳ್ ನನ್ ಮಗನ್ಗೆ. ಗಾಯ್ಸ್ ನೋಡಿ, ಓದ್ಕೊಳ್ಳಿ ಅಂದ್ರೆ ಅಲ್ಲಿ ನೋಡಿ ಹುಡುಗಿರ್ ನೋಡ್ತಾವ್ರಿ ಇವ್ರಿಬ್ರು. ಅವ್ನು ಕುಳ್ಳ ಹುಡುಗಿರ್ ನೋಡಕ್ ಅವ್ನ್ ಪಾಪ ಕರ್ಕೊಂಡು ಹೋಗ್ತಾ ಇದ್ದಾನೆ, ಅವ್ನು ಬರಲ್ಲ ಬರಲ್ಲ ಅಂದ್ರುವೆ. ಇದೇ ತರ ಎಲ್ಲಾ ಹುಡುಗರ್ನ ಹಾಳು ಮಾಡೋದು. ನೋಡಿ ಫಸ್ಟ್ ಇಯರ್ ಆಗ್ಬಿಟ್ಟು ಫೈನಲ್ ಇಯರ್ ಹುಡುಗನ ಹಾಳು ಮಾಡ್ತಾವ್ನ ಇವನು. ಎಕ್ಸಾಮ್ ಇನ್ನೂ ಐದ್ ನಿಮಿಷ ಐತೆ, ಐದ್ ಹತ್ತು ನಿಮಿಷ ಐತೆ ಅಷ್ಟೇನೆ. ತಿರ್ಗಾ ಇನ್ನೊಂದ್ ಲಾಸ್ಟ್ ರೌಂಡ್ ಅಂತ ಕರ್ಕೊಂಡು ಹೋಗ್ತಾ ಇದ್ದಾನೆ ಇವನು.
ನಾನೇ ಕಮೆಂಟ್ ಹಾಕ್ಬಿಡ್ತೀನಿ ಆಗ, ಅರ್ಸನೆ ಪಕ್ಕ ಅರ್ಸನೆ ಅಂತ.
ಎಲ್ಲೆಲ್ಲೋ ಅವನೇನೆ
ಏ ಸಿಕ್ಸ್ ಸೆಮ್ ಅನ್ನೋ ಫೋರ್ ಸೆಮ್ ಅನ್ನೋ ನಿಮ್ದು
ಹೊಡೆದಿದೆ. ಇವಾಗ ಎರಡ್ ಮೂರ್ ಪಾಯಿಂಟ್ಸ್ ನೋಡ್ಕೊಳ್ತೀನಿ ಅಂತ ನೋಡ್ಕೊತಾವನೆ ಅವನು. ಗಾಯ್ಸ್ ಟೆಸ್ಟ್ ಬರೆದ್ಬಿಟ್ಟು ನಾವಿಬ್ರು ನೋಡಿ ಎಷ್ಟು ಬೇಗ ಬಂದಿದ್ದೀವಿ. ಆ ನನ್ನ ಮಗ ಇನ್ನೂ ಬರೀತಾ ಕೂತವನೆ, ಬರ್ತಾನಿರಿ ಏನೇನು ಹೋಲ್ಬಿಡ್ತಾನೆ ನೋಡೋರಂತೆ.
ಅಂತ ಹೇಳ ಅವನ್ಗೆ, ಅಲ್ಲಿ ವಿಡಿಯೋ ಬೇರೆ ಮಾಡ್ತಾವನೆ.
ಅಲ್ಲ ಟೆಸ್ಟ್ ಹೆಂಗ್ ಬರ್ದೆ? ಏಯ್ ಕೈ ಎತ್ಲಾ?
ಅವನ್ ಕೇಳಲೇ ಎಲ್ಲಿ ಬರ್ದಲೆ ಫುಲ್ ಔಟ್ ಔಟ್ ನಾನೇ ಅವನು, ಫುಲ್ ಔಟ್ ಆಫ್ ಔಟ್ ನಾನೇ ಅವನು.
ನಾನೇನ್ ಕೇಳಾರಲ್ಲಿ ನೋಡ್ಲಾ ಕರ್ದು
ಹಂಗಾರೆ ಈಗ ನೀವು ಚೆನ್ನಾಗ್ ಮಾಡಿಲ್ಲ.
ಭಾರತ ಇದು ಉಳಿತಾಯ ಸಂಗ್ರಹಣೆ, ಉಳಿತಾಯ ಅಭಿವೃದ್ಧಿ ನಾನು ಬರ್ದ್ನಲ್ಲ.
ವಯಸ್ಸು.
ಇವಾಗ ಚೆನ್ನಾಗಿ ಮಾಡಿಲ್ಲ ನೀನ್ ಎಕ್ಸಾಮ್ನ.
ಏ ಫುಲ್ ಬರ್ತಾವನ್ ಕಣಲ್ಲ ಅವನು, ಸುಮ್ಮನೆ ತಮಾಷೆ ಅಂತವನೇ.
ನೋಡು,
ನಾವ್ ಎಕ್ಸಾಮ್ ಬರ್ದಿದ್ದು ಎಷ್ಟು ಗಂಟೆಗೆ? ಒಂದೂವರೆಗೆ ಪೇಪರ್ ಕೊಟ್ಟಿದ್ದು ನಮ್ಗೆ.
ಒಂದೂವರೆ ಪೇಪರು ಅಲ್ಲಿ ಕೂರಿಸಿ ಅವರೆಲ್ಲ ಅಮ್ಮ ವೀಣಾ ವೀಣಾ ಮಿಸ್ ಕೂರಿಸಿ ಕೊಡೋಷ್ಟ್ರಲ್ಲಿ ನನ್ನ ಪೇಪರ್ ಆಗೋಯ್ತು ಲೇಟು.
ಒಂದೂವರೆಗೆ ಪೇಪರ್ ಕೊಟ್ಟಿತ್ತು, ಒಂದ್ ಗಂಟೆಗೆ.
ಆರು
ನಿಮ್ಗೆಲ್ಲ ಕರೆಕ್ಟಾಗಿ ಒಂದ್ ಗಂಟೆ ಕೊಟ್ರೆ?
ಒಂದು ಕಾಲು.
ಒಂದು ಇಪ್ಪತ್ತು.
ಗಾಯ್ಸ್ ನೋಡಿ, ಇವನು ಯಾರ ಹತ್ರನೂ ನೋಡ್ಕೊ ಬರ್ದಂತೆ ವಿಡಿಯೋ ಮಾಡ್ತಾ ಇದೀನಿ ಅಂತ ಹೇಳಿರ್ಲಿಲ್ಲ. ಇವಾಗ ಹೇಳ್ತಾವನೆ ಅವನು ವಿಡಿಯೋ ಆಫ್ ಮಾಡಿದ್ಮೇಲೆ.
ನಾನ್ ನೋಡ್ಕೊಂಡ ಬರ್ದಿತ್ತು ಗುರು.
ನೋಡಿ, ಹಾ ನೋಡ್ಕೊಳ್ರಿ ಇಲ್ಲೇ. ಹಿಂಗೇನೆ ಇವನು ಎಲ್ಲ ಸೆಮ್ಮು ಪಾಸ್ ಆಗ್ತಾ ಇರೋದು.
ನಮ್ನ ಓದಕ್ಕೂ ಬಿಡಲ್ಲ ಸಾಟ, ಏನಿಲ್ಲ, ಸುಮ್ಮನೆ ಕರ್ಕೊಂಡೈತಾನೆ ತರ್ಲೆ ನನ್ ಮಗ.
ಯಾರು ನೀನೇ? ಕಾಮಚ್ಕ ನಡೆಯಲಿ, ಇವ್ರನ್ನ ಕರ್ಕೊಂಡು
ಟಾಟಾ ಇವನು ಅವ್ರ ಕಾಲ್ ಹಿಡಿದ್ಬಿಟ್ಟು ನೋಡ್ಕೊ ಬರ್ಬಿಡೋದು.
ನಡೆಯಲಿ. ಯಾರ್ಯಾರ ಕಾಲೆಲ್ಲ ಇಲ್ಲ. ನನ್ ಪಕ್ಕದಲ್ಲಿ ಫಸ್ಟ್ ಇಯರ್ ಅವ್ರು ಯಾರು ಇಲ್ಲ ಕಣಲ್ಲ. ಹೆಂಗ ಆರಾಮಾಗಿ ಬರ್ದೆ.
ನನ್ ಪಕ್ಕದಲ್ಲಿ ಯಾರು ಇಲ್ಲ, ಇವನ್ ಪಕ್ಕದಲ್ಲಿ ಮಾತ್ರ ಒಂದ್ ಹುಡುಗಿ.
ನಮ್ಮ ರೂಮಲ್ಲಿ
ಏನು ಭಾರತ ಉಂಡು ಮನೆಗೆ ಎಕ್ಸಾಮ್ ಓದ್ಕೋಗೋದು.
ಎಕ್ಸಾಮ್ ಹೆಂಗ್ ಬರ್ದೆ?
ನಾವು ಓದಿದ್ದೇವನು ಬೈದಿದ್ದೆ ಒಂದು ಓದಲ್ಲ.
ಎಲ್ಲ ಎಲ್ಲ ಕ್ವಶನ್ಗಳು
ಪೇಪರ್ನದ ಯಾನ ಕಳಿಸ್ತಾನದ.
ನಾನೇ ಕಣಲ್ಲ.
ನಾವು ಓದಕಾರ ಓದುವ,
ನಾನ್ ಮಿಸ್ ಕೇಳ್ದೆ, ಮಿಸ್ ಕ್ವಶನ್ ಪೇಪರ್ ಲೀಕ್ ಆಗೈತೆ ಅಂತ.
ಏನು
ನಾವು ಓದಕಾರ ಓದೋ ಕಣಪ್ಪ. ಯಾವ ಲೋಪರ್ ಮಾ ಕಳಿಸ್ತಾನದ, ಕ್ವಶನ್ ಕಳಿಸ್ತಾನೆ ಅವನದ.
ಲೋ, ನಾನ್ ಮಿಸ್ಗೆ ನೆನ್ನೆ ಹೇಳ್ದೆ ಕಣಲ್ಲ.
ನಾವು ಆರಾಮಾಗಿ ಬರಿಬೋದಿತ್ತು ಅನ್ಕೊಂಡು
ತಪ್ಪ ಹಾಕೊಡ್ಬಿಡ್ತೀನಿ.
ನೆನ್ನೆ ಮಿಸ್ಗೆ ನಾನು ಹೇಳ್ದೆ.
ಎಲ್ಲ ಬೈಟ್ ಮಾಡಿದ ಅದನ್ನ ಸೇಮ್ ಪ್ರಿಂಟ್ ಹೊತ್ತು ಅಂತ ಹೋಗಿದ್ ಬೆಳಿಗ್ಗೆ.
ಫ್ರೆಂಡ್ ಇರ್ಲಿ ನಿಮ್ ರಘು ಮಳ್ಳನ ಮಗ ಬರ್ದ.
ಎಲ್ಲೋ ಬೆಳಿಗ್ಗೆ ಏನು ಓದಿರಲ್ಲ, ಪ್ರಿಂಟ್ ಹೊತ್ತು ಅಂದ್ಬಿಟ್ಟು ಹೋಗಿ ಇದು ಕೇಳು ಕಾರ್ತಿಗೆ. ಆಮೇಲೆ ನಮ್ಮ ಕ್ಲಾಸ್ ಕರ್ಕೋದ್ರು ಎಲ್ ಬೇಕಲ್ಲಿ ಕುತ್ಕೊಂಡು.
ನಮ್ಮ ಮನೇಲಿ ಕಾಪಿ ಹೇಳಿ ಈಗ ಇಲ್ಲ, ನಾವು ಹೊಡಿಯಲ್ಲ. ಹಣೆ ಬರ ಸರಿ ಇಲ್ಲ,
ಮುತ್ತಣ್ಣ ಚೆನ್ನಾಗಿ ಕೇಳ್ತಾನೆ, ಲೋ ಪೇಪರ್ ಚೇಂಜ್ ಮಾಡ್ಯಾರ ನೋಡ್ ಮೇಡ ಅಂತಾನೆ.
ನಾವು ಕಾಪಿ ಹೊಡಿಲಿಲ್ಲ. ನಾನು ಕಾಪಿ ಕಾಪಿ ಹೊಡಿ ಜಯ ಮನೇಲೆ
ಅದೇ ಎಲ್ಲ ಓನೇ ಕಲ.
ಯಾವ ಮಮತನ ಹತ್ರ ನೋಡ್ಕೊ ಬರ್ದಂತೆ ಮುತ್ತನ ಹೇಳ್ತಾ
ಎಲ್ಲ ನಮ್ದು.
ಏ ಬರ್ದ ಕಣ ನೋಡ್ಕ ಅದು ಹಿಂದೆ ಹಿಂಗೆ ತಿರ್ಗಿ ತಿರ್ಗಿ ಮತ್ತೆ ಅದು ಎಲ್ಲ ಎಲ್ಲ ಕರೆದ್ರೆ ಬರ್ಲಲ್ಲ ಕಣಲ್ಲ.
ಇಲ್ವಾ ಅಲ್ಲಿ? ಹಾ.